ಬ್ರೇಕಿಂಗ್ ನ್ಯೂಸ್ ಕೊಡ್ತಾ ಇದ್ದೇವೆ. ಬಜ್ಪೆ ಏರ್ಪೋರ್ಟ್ ಕಾಣ್ತಾ ಇಲ್ಲ, ಕಾಡು ಕಾಣ್ತಾ ಇದೆ. ನಾವು ಕಾಡಿನ ಮೇಲೆ ಲ್ಯಾಂಡ್ ಆಗ್ತೇವಾ ಅಥವಾ ಬಜ್ಪೆ ಏರ್ಪೋರ್ಟ್ ಮೇಲೆ ಲ್ಯಾಂಡ್ ಆಗ್ತೇವಾ?
ಸೊ ಆಫ್ಟರ್ 2 ಇಯರ್ಸ್ ನಾವು ಊರಿಗೆ ಹೋಗ್ತಿದ್ದೇವೆ, ನಾನು, ನನ್ನ ಅಣ್ಣ ದಿವೇಶ್ ಅಣ್ಣ.
ಮ್ಯಾಂಗ್ಳೂರಲ್ಲಿ ಇಳಿಬೇಕಿತ್ತು ನಾವು. ಮ್ಯಾಂಗ್ಳೂರಲ್ಲಿ ಮೇಲಿಂದ ತಿರುಗಿ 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 ಪೈಲಟ್ ಸೀದಾ ಬ್ಯಾಂಗ್ಳೂರಲ್ಲಿ ಬಂದು ನಿಲ್ಲಿಸಿದರು ಫ್ಲೈಟ್. ನನಗೆ ದೇವರನಾಚೆ ಆಗ್ತಾ ಇದೆ, ನಾವು ರಿಟರ್ನ್ dubai ಗೆ ಹೋಗುವ ಅಂತೇಳಿ. ನಾವು ಯಾವ ಫ್ಲೈಟ್ ಬಂದು ಅದು ಮರೆತೋಯ್ತು ಮಾರ್ರೆ. Indigo, Indigo ದಲ್ಲಿ ಏನೋ ಒಂದು ಬಾಕ್ಸ್ ಕೊಟ್ಟಿದ್ದಾರೆ.
ಫ್ರೆಂಡ್ ಇದ್ದಾರೆ. ಆಫ್ಟರ್ 5 ಇಯರ್ಸ್ ನಾನು ಅವರನ್ನು ಮೀಟ್ ಆಗ್ತಿದ್ದೇನೆ. ಮ್ಯಾಂಗ್ಳೂರ್, ನಮ್ಮ ಮ್ಯಾಂಗ್ಳೂರ್.
Excited to meet Divesh and family.
ಅವ್ರಿಗೆ ಗೊತ್ತಿಲ್ಲಲ್ಲ ಬರೋದು ನೀವು?
Surprise.
Surprise ನೋಡಿ.
ನನ್ಗೆ ಸರ್ಪ್ರೈಸ್ ಮಾರ್ರೆ.
ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರೆಲ್ಲರೂ? ಸೊ ಇವತ್ತಿನ ನಮ್ಮದೊಂದು ಸ್ಪೆಷಲ್ ಲಾಗ್, ಎಸ್ಪೆಷಲಿ ನಮ್ಮ ಚಾನಲ್ದು. ಇಷ್ಟರವರೆಗೆ ನಾವು ಇಂಥೊಂದು ಲಾಗ್ ಮಾಡಲಿಲ್ಲ. ಏನಂದರೆ, ಈ dubai ಲಿ ಯಾರೆಲ್ಲ ಇರ್ತೀರಾ, dubai ಲಿ ಅಂತ ಹೇಳಿ ಎಲ್ಲ ಹೊರಗಡೆ ದೇಶದಲ್ಲಿ ಯಾರೆಲ್ಲ ಇರ್ತೀರಾ, ಅವ್ರಿಗೊಂದು ಹ್ಯಾಪಿಯೆಸ್ಟ್ ಮೂಮೆಂಟ್ ಯಾವುದಂದ್ರೆ ಕೇಳಿದರೆ ಏನಂತ ಹೇಳ್ತೀರಾ? ಏನು ಗೆಸ್ ಮಾಡ್ಬೋದಾ ನಿಮಗೆ? ಏನಂದರೆ ನಾವು vacation ಲ್ಲಿ ಊರಿಗೆ ಹೋಗೋದು, ಅದುವೇ ನಮ್ಮದೊಂದು ಹ್ಯಾಪಿಯೆಸ್ಟ್ ಮೂಮೆಂಟ್. ಸೂಪರ್ ಎಕ್ಸೈಟೆಡ್ ಆಗಿದ್ದೇವೆ. ಸೊ ಆಫ್ಟರ್ 2 ಇಯರ್ಸ್ ನಾವು ಊರಿಗೆ ಹೋಗ್ತಿದ್ದೇವೆ, ನಾನು, ನನ್ನ ಅಣ್ಣ ದಿವೇಶ್ ಅಣ್ಣ. ಸೊ ಅವರು ಆಲ್ರೆಡಿ ಆ್ಯಕ್ಚುಲಿ ಮುಂಬೈಗೆ ಹೋಗ್ತಿದ್ದಾರೆ. ಮುಂಬೈಗೆ ಶಿರಡಿ ವಿಸಿಟ್ ಮಾಡಲಿಕ್ಕಿದ್ದಾರೆ. ಸೊ ಅವರು ಮಾರ್ನಿಂಗ್ ಫ್ಲೈಟಲ್ಲಿ ಹೋಗಿ ಆಯಿತು. ಸೊ ಈಗ ನಾನು ಹೋಗ್ತಿದ್ದೇನೆ. ಇಲ್ಲಿಂದ 6 ಗಂಟೆಗೆ ಹೋಗಿ 11:30ಗೆ ಫ್ಲೈಟ್. ನಾನು ಡೈರೆಕ್ಟ್ ಮ್ಯಾಂಗ್ಳೂರ್ ಹೋಗ್ತಿದ್ದೇನೆ. ಸೊ ಆಫ್ಟರ್ 2 ಇಯರ್ಸ್ ನಾವು ಹೋಗ್ತಿದ್ದೇವೆ. ಸೊ ಅವರು ನೆಕ್ಸ್ಟ್ ಆಫ್ಟರ್ 3 ಡೇಸ್ ಅವರು ಮ್ಯಾಂಗ್ಳೂರ್ ರೀಚ್ ಆಗ್ತಾರೆ ಆಫ್ಟರ್ ವಿಸಿಟಿಂಗ್ ಶಿರಡಿ. ಸೊ ನೋಡುವ. ಸೊ ಚೆಕ್ ಇನ್ ಎಲ್ಲ ಆಯಿತು, ಇಮಿಗ್ರೇಷನ್ ಆಯಿತು. ಈಗ ಫ್ಲೈಟಿಗೆ ವೇಟ್ ಮಾಡ್ತಿದ್ದೇವೆ. ವಿದಿನ್ 1 ಅವರಲ್ಲಿ ಫ್ಲೈಟಿಗೆ ಹತ್ತಲಿಕ್ಕೆ. ಬೋರ್ಡಿಂಗ್ ಸ್ಟಾರ್ಟ್ ಆಯಿತು ಆಲ್ರೆಡಿ. ಸೊ ನಮ್ಮದೊಂದು ಫ್ರೆಂಡ್ ಇದ್ದಾರೆ. ಆಫ್ಟರ್ 5 ಇಯರ್ಸ್ ನಾನು ಅವರನ್ನು ಮೀಟ್ ಆಗ್ತಿದ್ದೇನೆ. MBA ಡಿಗ್ರಿಯಲ್ಲಿ ಒಟ್ಟಿಗೆ ಮಾಡಿದಲ್ಲ.
ಡಿಗ್ರಿಯಲ್ಲಿ ಒಟ್ಟಿಗೆ.
ಸೊ ಇವ್ರದ್ದು dubai ಲಿ ಇರೋದು.
dubai ಯಲ್ಲಿ.
dubai ಲಿ ಇದ್ದು 5 ಇಯರ್ಸ್ ವರ್ಕ್ ಮಾಡಿದ್ದಾರೆ. ಆದರೂ ಸಹ ನನಗೆ ಮೀಟ್ ಆಗ್ಲಿಕ್ಕೆ ಆಗಲಿಲ್ಲ.
ಇವರು ಬಿಸಿ ಪರ್ಸನ್ ಅಲ್ಲ ಸ್ವಲ್ಪ.
ಸೊ ಲಾಗ್ ಅಂತ ಹೇಳಿ ಆದರೆ ವೀಕೆಂಡೆಲ್ಲ ಆಗೇ ಹೋಯ್ತು ನಮ್ಮದು. ಸೊ ಈಗ ನಾನು ಮೀಟ್ ಆಗ್ಲಿಕ್ಕೆ ಆಗಲಿಲ್ಲ, ನಂದೇ ತಪ್ಪು, ಅವರದಲ್ಲ.
ಅದೇ.
ಸೊ ಈಗ ಊರಿಗೆ ನಾವು ಒಟ್ಟಿಗೆ ಹೋಗ್ತಿದ್ದೆ, ತುಂಬ ಖುಷಿ ಆಗ್ತಿದ್ದೆ. ಆಫ್ಟರ್ 5 ಇಯರ್ಸ್ ನಾವು ಏರ್ಪೋರ್ಟಲ್ಲಿ ಸಿಗ್ತಿದ್ದೆ.
ಊರಿಂದ ಒಂದು ಸರ್ಪ್ರೈಸ್ ಇದೆ, ಅಲ್ಲಿಂದ ಬೇರೆ ಒಂದು ವಿಸಿಟ್ ಹೋಗ್ಲಿಕ್ಕಿದೆ ನಮ್ಮ Friends ಗ್ರೂಪ್ almost get together ಆಗಿ.
ಒಂದು ಗೆಟ್ ಟುಗೆದರ್ ಆಗಿ ಆಲ್ಮೋಸ್ಟ್ 5 ಪೀಪಲ್ ನಾವು ಹೋಗ್ತಿದ್ದೇವೆ. ತುಂಬ ಎಕ್ಸೈಟೆಡ್. ಸೊ ಇಂಡಿಯಾಕ್ಕೆ ಹೋಗ್ಲಿಕ್ಕೆ ಹೇಗಾಗ್ತಿದೆ ಕೆಲಸ?
Super excited.
ಕ್ಷಣದಲ್ಲಿ ನಾವು ಮ್ಯಾಂಗ್ಳೂರ್ ಏರ್ಪೋರ್ಟಿಗೆ ರೀಚ್ ಆಗ್ಲಿಕ್ಕಿದ್ದೇವೆ 25 ಮಿನಿಟ್ಸಲ್ಲಿ. 4 o'clock ಆಯಿತು, 4:30ಗೆ ಲ್ಯಾಂಡ್ ಆಗಲಿಕ್ಕಿದ್ದೇವೆ. ಸೊ ಸೂಪರ್ ಎಕ್ಸೈಟೆಡ್, ನೋಡುವ ಹೇಗೆ. ಮ್ಯಾಂಗ್ಳೂರ್, ನಮ್ಮ ಮ್ಯಾಂಗ್ಳೂರ್ ಡೆಲ್ಲು ವಿರಹ ವೇದನೆ. ನಾವಿಲ್ಲಿ ಅರ್ಧ ಗಂಟೆ ಆಯಿತು ಇದು ಬ್ಯಾಗನ್ನು ವೇಟ್ ಮಾಡ್ತಾ, ಎಲ್ಲರದ್ದು ಬ್ಯಾಗ್ ಬಂತು, ನಮ್ಮದು ಬರಲಿಲ್ಲ, ವೇಟ್ ಮಾಡ್ತಿದ್ದೇವೆ. Finally after half an hour, more than half an hour, ಮುಕ್ಕಾಲು ಗಂಟೆ ವೇಟ್ ಮಾಡಿ ನಮ್ಮ ಫ್ರೆಂಡಿದ್ದು ಲಗೇಜ್ ಬಂತು. ಭಾರಿ ಖುಷಿ ಆಯಿತು. ಫೈನಲಿ ಡೆಲ್ಲು ಖುಷಿ ಆಯ್ತಲ್ಲ, ಖುಷಿ ಆಯ್ತಲ್ಲ?
ಫ್ಲೈಟಿಗಿಂತ ಇದು ಡಿಲೇ ಆಯ್ತು ಮಾರ್ರೆ.
ಫ್ಲೈಟ್ ಬೇಗ ಮುಟ್ಟಿದಲ್ಲ. ಸೊ ಫೈನಲಿ ರೀಚ್ ಆದೆ. ರಾತ್ರಿ ಆಯಿತು, ಅದಕ್ಕೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹೇಳಿದರೆ ಮೀಟ್ ಆಗೋದೆಲ್ಲ, ಅಪ್ಪ ನನ್ನ ದೊಡ್ಡಪ್ಪ ಇದ್ದರು. ಸೊ ರಾತ್ರಿ ಆಯಿತು. ನಾಳೆ ನಿಮಗೆ ಬೆಳಿಗ್ಗೆ ನಾನು ತೋರಿಸ್ತೇನೆ ನಮ್ಮದು ಮನೆಯ ವಾತಾವರಣ ಎಲ್ಲ. ಸೊ ಇಲ್ಲಿ ನಮ್ಮದು ನಾಯಿ ಇದೆ, ನಮ್ಮದು ನಿಕ್ಕಿ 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 ಇದೆ ನಮ್ಮದು ನಿಕ್ಕಿ. ಗುರ್ತುಂಟ ನೋಡುವ, ಗುರ್ತುಂಟ ನಿಕ್ಕಿ, ಗುರ್ತುಂಟ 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 ಗುರ್ತುಂಟ. ಹಾಂ, ಆಫ್ಟರ್ 2 years ಬಂದಿದ್ದೇನೆ. ಫೈನಲಿ ರೀಚ್ ಆದೆ ನಮ್ಮ ಶಿವಾನುಗ್ರಹ ಮನೆಗೆ.
So friends, Shirish finally reach ಆದ ಮ್ಯಾಂಗ್ಳೂರ್. ಈಗ ನಮ್ಮ ಜೊತೆ ಬನ್ನಿ. ನಾವೀಗ ಮುಂಬೈ ಏರ್ಪೋರ್ಟ್ ಹೋಗ್ತಾ ಇದ್ದೇವೆ. ಮುಂಬೈಯಲ್ಲಿ ಶಿರ್ಡಿ ಹೋಗಿದ್ದೆವು, ತುಂಬ ಒಳ್ಳೆ ದರ್ಶನ ಆಯಿತು ಬಾಬಾ ಅವರದ್ದು. ಈಗ ಮಿಡ್ ನೈಟ್ ಫ್ಲೈಟ್ ನಮ್ಮದು ಮ್ಯಾಂಗ್ಳೂರಿಗೆ ಮುಂಬೈ ಏರ್ಪೋರ್ಟಿಂದ. ಈಗ ರೀಚ್ ಆದೆವು ನಾವು. ಹೇಗಿದೆ ಏರ್ಪೋರ್ಟು?
ಫಾರಿನ್ ಕಂಟ್ರಿಗೆ ಬಂದಾಗೆ ಉಂಟು.
ಹಾಂ, ಸ್ವಲ್ಪ ಟಯರ್ಡ್ ಆಗಿದೆ ಅಲ್ಲ, ಸ್ವಲ್ಪ ಮಿಡ್ ನೈಟ್ ಅಲ್ಲ. ಎಸ್ ನೋಡು ರಿದ್ದು, ರಿದ್ದು ನೋಡು, Riddu, are you ready?
ತುಂಬಾ ಟಯರ್ಡ್ ಆಗಿದೆ. ರೆದ್ದು.
Yes, ರಿದ್ದುವನಿಗೆ ಕುತ್ಕೊಂಡಿಸಿದೆ ನಾವು. ನೋಡಿ ಇದ್ರ ಮೇಲೆ ಎಷ್ಟು ಲಗೇಜ್ ಇದೆ ನೋಡಿ. <laughs> ನಮ್ದು ಇಡೀ ಲಗೇಜ್ ಒಟ್ಟಿಗೆ ಹೋಗ್ತಿದೆ. ಸೊ ಗೈಸ್ ನೋಡುವ ಹೇಗೆ ಅಂತೇಳಿ. ಸೂಪರ್. ಹೇಗೆ ನಮ್ಮ ಬಾಂಬೆ ಏರ್ಪೋರ್ಟ್ ಸೂಪರ್. ಸೊ ನಮ್ಮದು ಫೈನಲಿ ಚೆಕ್ ಇನ್ ಆಯಿತು, ಸೆಕ್ಯೂರಿಟಿ ಚೆಕ್ ಆಯಿತು, ಎಲ್ಲ ಆಯಿತು. ಅಂದ್ರೆ ಹಾರ್ಟ, ನಮಗೆ ಹಾರ್ಟ್ ತೋರಿಸ್ತಿದ್ದ. ಇದ್ಯಾರು ಕಲಿಸಿದ್ದ ನಿಂಗೆ?
ನೋಡಿ ಹೇಗಿದೆ ನಮ್ಮ ಮುಂಬೈ ಡೊಮೆಸ್ಟಿಕ್ ಏರ್ಪೋರ್ಟ್, ಸೂಪರ್. ತೆಗ್ದ ಕೂಡಲೇ ಸ್ಮೈಲ್ ಕೊಡುದವ.
ಗುಡ್ ಮಾರ್ನಿಂಗ್. ಬೆಳಿಗ್ಗೆ 6 ಗಂಟೆಗೆ ಎದ್ದಿದ್ದೇನೆ, ನಿದ್ದೆ ಕಣ್ಣಲ್ಲಿದ್ದೇನೆ ಸ್ಟಿಲ್. ಯಾಕೆಂದರೆ ನಮ್ಮ ದೇಶನೊಬ್ಬ ಬರ್ತಿದ್ದಾರೆ, ಶಿರಡಿ ಹೋಗಿ ಬಾಂಬೆ ಆಗಿ ಈಗ ಮಂಗಳೂರಿಗೆ ರೀಚ್ ಆಗ್ತಿದ್ದಾರೆ. 7 o'clock land ಆಗುತ್ತಂತೆ ಫ್ಲೈಟ್. ಸೊ ಅವರನ್ನು ರಿಸೀವ್ ಮಾಡಲಿಕ್ಕೆ ನಾನು ಹೋಗ್ತಿದ್ದೇನೆ. ಒಂದು ವೆಹಿಕಲ್ ಬರುತ್ತೆ, ಅದರಲ್ಲಿ ನಾನು ಹೋಗೋದು. 7 o'clock land ಆದರೆ 7:30 8 o'clock ಆಗ್ಬೋದು ಲಗೇಜಲ್ಲಿ ಸಿಗುವಾಗ. ಸೊ ಇಲ್ಲಿಂದ ಹೊರಡಿ ಇಲ್ಲಿಂದೊಂದು ನಮಗೆ ಏರ್ಪೋರ್ಟಿಗೆ ಒಂದು ಗಂಟೆ ಜರ್ನಿ ಇರುತ್ತೆ. ಸೊ ಲಗೇಜಲ್ಲಿ ಸಿಗುವಾಗ ಕರೆಕ್ಟ್ ಟೈಮಿಗೆ ರೀಚ್ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ನೋಡುವ. ಏರ್ಪೋರ್ಟಿಗೆ ರೀಚ್ ಆಗಿದ್ದೇನೆ. ಮಾತ್ರ ಫ್ಲೈಟ್ ಡೈವರ್ಟೆಡ್ ಅಂತ ತೋರಿಸ್ತಾ ಉಂಟು. ಯಾಕೆಂದರೆ ಇಲ್ಲಿ ಫುಲ್ಲು ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಫುಲ್ಲು ಫಾಗ್, ಆದ ಕಾರಣ ಡಿಲೇ ಅಂತೆ, ಎಲ್ಲ ಫ್ಲೈಟೆಲ್ಲ ಡಿಲೇ. ಸೊ ಎಷ್ಟು ಗಂಟೆ ಬರ್ತಾರೆ ಅಂತ ಗೊತ್ತಿಲ್ಲ, ಟೈಮಿಂಗ್ಸ್ ಹಾಕಲಿಲ್ಲ ಎಷ್ಟು ಗಂಟೆ ಡಿಲೇ ಅಂತ ಹೇಳಿ. ಫೋನ್ಸ್ ರಿಂಗ್ ಆಗ್ತಾ ಇಲ್ಲ. ನೋಡುವ ಬರ್ತಾರೆ, ನೋಡುವ. ಡಿಲೇ ಆಯಿತು ಮಾತ್ರ.
ಬೇಡ.
ಅಂತಾಯ್ತು. ಏನಾಯ್ತಾ?
सभी यात्री से निवेदन है कि वो अपने स्थान पर ही बैठे रहें। Requesting all passengers to remain seated, please. Thank you.
ಎಂತಾಯ್ತು?
ಕೂಡ ಜನರೇಟರ್ ಕಳಿಸ್ತಾರನ.
ಆ್ಯಕ್ಚುಲಿ ನಾವೊಂದು ಭಯಂಕರ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ, ಮ್ಯಾಂಗ್ಳೂರಲ್ಲಿ ಇಳಿಬೇಕಿತ್ತು ನಾವು. ಮ್ಯಾಂಗ್ಳೂರಲ್ಲಿ ಮೇಲಿಂದ ತಿರುಗಿ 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 ಪೈಲಟ್ ಸೀದಾ ಬ್ಯಾಂಗ್ಳೂರಲ್ಲಿ ಬಂದು ನಿಲ್ಲಿಸಿದ್ರು ಫ್ಲೈಟ್. ಏನ ಇಲ್ಲಿ ನೋಡು, ಎಂತ ಅವಸ್ಥೆ ಎಂತ ನಮ್ಮದು.
ಮನೆ ಬರ ಸರಿ ಇಲ್ಲ.
ಎಂತ ಆಯ್ತು ಗಾಯತ್ರಿ, ಏನಿದು ಅವಸ್ಥೆ ಅಂದ್ರೆ? ಮ್ಯಾಂಗ್ಳೂರಲ್ಲಿ ಫುಲ್ ಫಾಗ್ ಅಂತೆ. ಹಾಗೆ ಅಲ್ಲಿ ಅದು ನಮ್ಮನ್ನೊಂದು ಸೈಟ್ ಸೀಯಿಂಗ್ ಆಗಿ ತಿರುಗಿಸಿ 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 ಅವರು ಬ್ಯಾಂಗ್ಳೂರಲ್ಲಿ ಬಂದು ಲ್ಯಾಂಡ್ ಮಾಡಿಸಿದ್ದಾರೆ. ಸೊ ಫೈನಲಿ ಊರಿಗೆ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ, ನಮ್ಮ ನಮ್ಮ ಮಂಗಳೂರಿನ ಮಣ್ಣಿಗೆ ಇಳಿಲಿಕ್ಕೆ ಆಗ್ಲಿಲ್ಲ.
ಅದು 2 ವರ್ಷದ ನಂತರ.
ಈಗ ಗಾಯತ್ರಿ ಅವರು ಭಾರಿ ಬೇಜಾರಲ್ಲಿದ್ದಾರೆ. ಮತ್ತೆ ನನ್ನ ಮಗ ಏನ್ ಮಾಡ್ತಿದ್ದಾನೆ? ಆಯುಷ್ಯ ಅವನದ್ದು ಬೇರೆದೇ ಲೋಕ. ಅವನು ಮಂಗಳೂರಿಗೆ ಹೋಗಿ ಆಯ್ತು, ಸಿಟಿ ಸೆಂಟರ್ ಲ್ಯಾಂಡ್ ಆಗಿದೆ ಅವ. ಈಗ ನಮ್ಮ ಅವಸ್ಥೆ ಸದ್ಯದ ಪರಿಸ್ಥಿತಿಯಲ್ಲಿ ಈಗಿದೆ. ನನಗೆ ದೇವರನಾಜ ಆಗ್ತಾ ಇದೆ, ನಾವು ರಿಟರ್ನ್ dubai ಗೆ ಹೋಗುವ ಅಂತೇಳಿ. ನಿಮ್ಗೆ ಹೇಗೆ ಅನಿಸ್ತದೆ ಗಾಯತ್ರಿ ಅವರೇ?
ಬೆಸ್ಟ್ ಹೋಗುವ.
ಈಗ ಫರ್ದರ್ ಇನ್ಸ್ಟ್ರಕ್ಷನ್ಗೆ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ನಮ್ಮ ಬ್ಯಾಂಗ್ಳೂರ್ನಲ್ಲಿ ಎಂತ ಇನ್ಸ್ಟ್ರಕ್ಷನ್ ಗೊತ್ತಿಲ್ಲ, ನಾವಂತೂ ಕಂಪ್ಲೀಟ್ ಸ್ಟಕ್ ಆಗಿದ್ದೇವೆ. ನೋಡುವ, ನಿಮ್ಗೆ ಆಡಿಯನ್ಸಿಗೆ ಕೂಡ ನಾವು ಫರ್ದರ್ ಇನ್ಸ್ಟ್ರಕ್ಷನ್ ಹೇಳ್ತೇವೆ. ಏನೋ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅವರು, ಏನು ಅಂತ ಗೊತ್ತಿಲ್ಲ.
ಮಿಠಾಯಿ ಸಮಾಧಾನ ಮಾಡಿ.
ಎಂತ ಕಡಲೆ ಮಿಠಾಯಿ ಕೊಡ್ತಿದ್ದಾರೆ ಅವರು.
ಮಿಠಾಯಿ ಎಲ್ಲ ಮಾಡುದೆಲ್ಲ ಮಾಡಿ.
ಕಡಲೆ ಮಿಠಾಯಿ, ಕಡಲೆ ಮಿಠಾಯಿ ಎಂತ ಮಾಡುದೆಲ್ಲ ಮಾಡಿ. ಆ ಫಾಗಲ್ಲಿ ಲ್ಯಾಂಡ್ ಮಾಡ್ಲಿಕ್ಕೆ ಹೋಗ್ತಿದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ತಿದ್ರೆ. ಗಾಯತ್ರಿ ಅವರು ಮತ್ತೆ ಎಂತ, ಗಾಯತ್ರಿ ಅವರು ನಮ್ಗೆ ಬೇಕು.
ಎಂತ ನಮ್ದಿಲ್ಲ ಬಂದ್ರು ಬಂದ್ರು ತಗೊಂಡು.
ಬಂದದ್ದು ತೆಗೆಯುವುದು, ತೆಗೆದು ಕೂತ್ಕೊಳ್ಳೋದು ತಿಂದುಕೊಂಡು ಅಷ್ಟೇ. ಸೊ ಗೈಸ್, ಈಗ ಏನು ಇನ್ಸ್ಟ್ರಕ್ಷನ್ ಕೊಡ್ಲಿಲ್ಲ, ನಾವು ವೆಯ್ಟ್ ಮಾಡ್ತಿದ್ದೇವೆ. ಏನೋ ಒಂದು ನಮ್ಗೆ ಒಂದು ಚೀಲದಲ್ಲಿ ಕೊಡ್ತಿದ್ದೆ ತಿನ್ಲಿಕ್ಕೆ, ಏನೋ ನೋಡುವ ಎಂತ ಉಂಟು ಅದರಲ್ಲಿ ಅಂತೇಳಿ. ಸೊ ಈಗ ನಮ್ಗೆ
ಇದು ನನಗೆ ಡೌಟ್ ರಿಟರ್ನ್.
ಅಲ್ವಾ, ನಾವು ಯಾವ ಫ್ಲೈಟ್ ಬಂದ ಅದು ಮರೆತೋಯ್ತು ಮಾರ್ರೆ. Indigo, ಇಂಡಿಗೋದಲ್ಲಿ ಏನೋ ಒಂದು ಬಾಕ್ಸ್ ಕೊಟ್ಟಿದ್ದಾರೆ, ನಾವೀಗ ಅನ್ಬಾಕ್ಸಿಂಗ್ ಮಾಡ್ಲಿಕ್ಕಿದ್ದೇವೆ.
Indigo. ನೋಡಿ ಬಾಕ್ಸ್. ಅಲ್ಲ, ಈ ಬಾಕ್ಸ್ ಅಲ್ಲಿ ನನಗೆ ಡೌಟ್ ಇದೆ, ಟಾಯ್ ಆಗಿರ್ಬೇಕು. ನೋಡಿ, ಇಲ್ಲಿ ಆಡ್ಲಿಕ್ಕೆಲ್ಲ ಉಂಟು.
ಟಾಯ್ ಅಲ್ವಾ ತಿನ್ಲಿಕ್ಕ, ನೀನು ಓಪನ್ ಮಾಡು.
ಪಜಲ್ ಎಲ್ಲ ನೋಡಿ, ಕಂಪ್ಲೀಟ್ the airport ಮೇಜ್ ಅಲ್ಲ.
ನಿನಗೆ ಓಪನ್ ಮಾಡು ಮಾರ್ರೆ, ಹಸಿವು ಆಗ್ತಾ ಉಂಟು ಇಲ್ಲಿ. ನಿಮ್ಮ ಒಂದು ಬೆಚ್ಚ ಆಗ್ತಾ ಉಂಟು. ಮಂಗಳೂರಿಗೆ ಹೋಗಿ ಅಲ್ಲಿ ಬಜ್ಪೆ ಎಲ್ಲ ನೋಡಿ, ಶಬಾಸ್, ಇದರಿದ್ದು ನೆಲ ಕಡಲೆ ಕೊಡ್ತಿದ್ದಾರೆ ಮಾರ್ರೆ ಅವರು.
ಎಲ್ಲ ಕಡ್ಲೆ. ಇದು ಬಿಸ್ಕಿಟ, ಬಿಸ್ಕಿಟ, ಕುಕೀಸ್,
ಇದೆಂತ ಬಿಸ್ಕಿಟ ಎಂತದ ಪಪ್ಸ್ ಇಲ್ವಾ ನಾನು ನೋಡ,
ಜ್ಯೂಸ್, ಗೋವಾ ಎಲ್ಲ ಸೇಮ್ ಅಷ್ಟೇ ಕೊಡ್ತೇವೆ.
ಜ್ಯೂಸ್ ಇನ್ನು ಬೇರೆ ಬೇರೆ ಒಳಗೆ ಎಂತ ನೋಡು. ಅಷ್ಟೇ ಮುಗೀತಾ? ಎಂತ ಕರ್ಮ ಮಾರ, ನಾನೊಂದು ಪಪ್ಸ್ ತಿನ್ಲಿಕ್ಕೆ ಸಿಗ್ಬೋದು ಅಂತ ಅನ್ಕೊಂಡು. ಆಯ್ತು ಗೈಸ್, ನಾವೀಗ ತಿಂದು ನೋಡುವ ಏನು ಅಂತ. ಪುನಃ ಈ ಫ್ಲೈಟ್ ಹೋಗುವ ಚಾನ್ಸ್ ಉಂಟು ಮ್ಯಾಂಗ್ಳೂರಿಗೆ. ಈಗ ವಿಷಯ ಏನಂದ್ರೆ ಫೈನಲಿ ಟೇಕ್ ಆಫ್ ಆಗ್ತಾ ಇದೆ, ಪುನಃ ಮ್ಯಾಂಗ್ಳೂರಿಗೆ ಹೋಗ್ತಿದೆ.
ಅಯ್ಯೋ ಸಾವು ಮಾರ್ರೆ, ಇದು ಎಂತ ಕರ್ಮ.
ನಮ್ಮ ಭಾಗ್ಯ ಇದು, ಭಾಗ್ಯ ನಿಜವಾಗಿ. ಎರಡೆರಡು ಸಲ ಮ್ಯಾಂಗ್ಳೂರಿಗೆ, ಎರಡೆರಡು ಸಲ, ಒಂದು ಒಮ್ಮೆ ಪೇ ಮಾಡಿದ್ದು ಒಂದು ಟಿಕೆಟಿಗೆ ಎರಡು ಸಲ ಹೋಗುದು ಬರುದು, ಹೋಗುದು ಬರುದು.
ಇಲ್ಲ, ನಾ ಪ್ರಾರ್ಥನೆ ಮಾಡಿದ್ದೆ.
ಈಗ ಪುನಃ ಮ್ಯಾಂಗ್ಳೂರಿಗೆ ಹೋಗ್ತದೆ. ನಮ್ಮ ಭಾಗ್ಯ ಆಕ್ಚುಲಿ, ಇದನ್ನು ನಾವು ಎಂಜಾಯ್ ಮಾಡ್ಬೇಕು ಆಕ್ಚುಲಿ.
ಈಶ್ವರ.
ಸೊ ಈಗ ಫೈನಲಿ ಟೇಕ್ ಆಫ್ ಆಗ್ತಾ ಇದ್ದೀವಿ ಪುನಃ ಮ್ಯಾಂಗ್ಳೂರಿಗೆ. ಅಲ್ಲಿಗೆ ಸ್ವಲ್ಪ ಆಕಾಶ ಕ್ಲಿಯರ್ ಆಗಿದೆ ಅಂತೆ, ನೋಡುವ ಎಷ್ಟು ಕ್ಲಿಯರ್ ಆಗಿದೆ ಅಂತೇಳಿ. ನಾವಂತೂ ಒಳ್ಳೆ ಚರ್ಮೂರೆಲ್ಲ ತಿಂದೆವು ಇಲ್ಲೆಲ್ಲ,
ನಾನಲ್ಲ ನೀನು.
ಗಮ್ಮತ್ತು ತಿಂದೆ ನಾನು ಅವ್ರು ಕೊಟ್ಟದ್ದು. ಇವಳದು ಸಹ ಕಿಟ್ಟು ನಾನೇ ತಿಂದೆ, ನಂದು ಸಹ ಕಿಟ್ಟು ನಾನೇ ತಿಂದೆ. ಸೊ ಎಂಜಾಯ್ ಮಾಡಿದ್ವಿ.
ಋತುದು ಬಾಕಿ ಉಂಟು.
ಎದ್ದು ಒಳ್ಳೆ ಗೊರಕೆ ಹೊಡಿತಿದ್ದಾನೆ.
ಪಾಪ ಒಳ್ಳೆದಾಯ್ತು ಮಾರ್ರೆ.
ಸೊ ನೋಡುವ ಇವತ್ತು ಮ್ಯಾಂಗ್ಳೂರಿಗೆ ಯಾವ ರೀತಿ ರೀಚ್ ಆಗ್ತೇವೆ ಅಂತ. ಶಿರೀಶ್ ವೆಯ್ಟ್ ಮಾಡ್ತಿದ್ದಾನೆ ಏರ್ಪೋರ್ಟ್ ಅಲ್ಲಿ. ಸೊ ಫೈನಲಿ ನಮ್ಮ ಫ್ಲೈಟ್ ಬೆಂಗಳೂರಿಂದ ಇನ್ನೊಮ್ಮೆ ಟೇಕ್ ಆಫ್ ಆಗ್ತಾ ಇದೆ ಟು ಮ್ಯಾಂಗಲೂರ್. ಭಯಂಕರ ಒಂದು ಬ್ರೇಕಿಂಗ್ ನ್ಯೂಸ್ ಕೊಡ್ತಾ ಇದ್ದೇವೆ. ಮಂಗಳೂರು ಬಜ್ಪೆ ಮೇಲೆ ಹಾರಾಡ್ತಾ ಇದ್ದೇವೆ ನಾವು. ಈಗ ಲ್ಯಾಂಡ್ ಆಗ್ತದ ಅಲ್ಲ ರಿಟರ್ನ್ ವಾಪಸ್ ಬ್ಯಾಂಗ್ಳೂರ ಕಣ್ಣೂರ ಹೋಗ್ತೇವೆ ಗೊತ್ತಿಲ್ಲ ಮಾರ್ರೆ. ಫುಲ್ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಇಲ್ಲಿ ಲೈವ್ ಕವರೇಜ್ ಮಾಡ್ತಾ ಇದ್ದೇವೆ, ಬ್ರೇಕಿಂಗ್ ನ್ಯೂಸ್ ಕೊಡ್ತಿದ್ದೇವೆ ನಿಮ್ಗೆ, ನೋಡುವ.
ಎಂತ ಆಗುದಿಲ್ಲ, ಎಲ್ಲ ಪರ್ಫೆಕ್ಟ್.
ಬ್ರೇಕಿಂಗ್ ನ್ಯೂಸ್ ಕೊಡ್ತಾ ಇದ್ದೇವೆ. ಬಜ್ಪೆ ಏರ್ಪೋರ್ಟ್ ಕಾಣ್ತಾ ಇಲ್ಲ, ಬಜ್ಪೆ ಏರ್ಪೋರ್ಟ್ ಕಾಣ್ತಾ ಇಲ್ಲ, ಕಾಡು ಕಾಣ್ತಾ ಇದೆ. ನಾವು ಕಾಡಿನ ಮೇಲೆ ಲ್ಯಾಂಡ್ ಆಗ್ತೇವಾ ಅಥವಾ ಬಜ್ಪೆ ಏರ್ಪೋರ್ಟ್ ಮೇಲೆ ಲ್ಯಾಂಡ್ ಆಗ್ತೇವಾ ನೋಡ್ಲಿಕ್ಕಿದ್ದೀರಿ ನೀವೀಗ ಲೈವ್ ಆಗಿ. ಓ ಮೈ ಗಾಡ್, ಇದ್ಯಾವ್ದು? ಇಲ್ಲ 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 ಇಲ್ಲ, ಏರ್ಪೋರ್ಟ್ ಏರ್ಪೋರ್ಟ್ ಏರ್ಪೋರ್ಟ್, ಕಾಡಲ್ಲ, ಏರ್ಪೋರ್ಟ್ ಅಲ್ಲಿ ನಾವು ಲ್ಯಾಂಡ್ ಆಗ್ತಿದ್ದೇವೆ ಫೈನಲಿ. ಜೈ Indigo, ಜೈ ಸಾಯಿರಾಮ್, ಜೈ ಕೊರಗಜ್ಜ. ಎಸ್, ರಿದ್ದು ಹ್ಯಾಪಿ. ರಿದ್ದುಗೆ ವಿಷಯ ಗೊತ್ತಿಲ್ಲ, ನಾವು ಬ್ಯಾಂಗ್ಳೂರಿಗೆ ಎರಡು ಸಲ ಹೋಗಿ ಬಂದದ್ದು. ಅವ ಹೇಳುವಾಗ ಅವನ ಕೈಯಲ್ಲಿ ಒಂದು ಗಿಫ್ಟ್ ಹ್ಯಾಂಪರ್ ಇದೆ.
6600 ರೂಪಾಯಿ.
ನಾವು ಖುಷಿ ಖುಷಿ ಅಂದ್ರೆ. So finally we have reached Mangalore, ನಮ್ಮ ಕುಡ್ಲ.
Come. Go up.
So ನಾವೀಗ ಬ್ಯಾಗೇಜ್ ವೆಯ್ಟ್ ಮಾಡ್ತಾ ಇದ್ದೇವೆ.
ಇವತ್ತಿನ ದಿನ ಹೇಗೆ ಅಂದರೆ ಟ್ರ್ಯಾಜಿಡಿಯಾ ಅಲ್ಲ, ಕೂಗ್ಬೇಕಾ ಅಲ್ಲ, ಕಾಮಿಡಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ದೇಶನ ಫ್ಲೈಟ್ ಉಂಟಲ್ಲ, 7 ಗಂಟೆ ಬರುವಂಥ ಫ್ಲೈಟ್ ಡಿಲೇ ಆಗಿ ಮ್ಯಾಂಗ್ಳೂರಲ್ಲಿ ಫಾಗ್ ಆಗಿ ಅವರಿಗೆ ಲ್ಯಾಂಡ್ ಮಾಡದೆ, ಪೈಲಟಿಗೆ ಲ್ಯಾಂಡ್ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಅದು ವಾಪಸ್ ಬ್ಯಾಂಗ್ಳೂರಿಗೆ ಹೋಗಿ ಬ್ಯಾಂಗ್ಳೂರಲ್ಲಿ ಅಲ್ಲಿ ವೇಟ್ ಮಾಡಿಸಿ ಈಗ ಬರ್ತಿದೆ. ಸೊ ಅದು ಲ್ಯಾಂಡ್ ಆಗೋದು ಈಗ ಲ್ಯಾಂಡ್ ಆಗಿದೆ ಆಲ್ರೆಡಿ. 10 ಗಂಟೆ ಆಯಿತು. 10 ಗಂಟೆಗೆ ಲ್ಯಾಂಡ್ ಆಗಿ ಈಗ ಬಂದಿದ್ದಾರಂತೆ. ಸೊ ಲಗೇಜ್ ಕಲೆಕ್ಟ್ ಮಾಡಿ ಬರ್ತಿದ್ದಾರೆ. ಮತ್ತೊಂದು ಸರ್ಪ್ರೈಸ್ ಅಂದರೆ ಅವ್ರದ್ದು Friends ಯೋಗಿತಾ, ತುಳಸಿ ಮತ್ತು ಸಂತಣ್ಣೆಲ್ಲ ಬಂದಿದ್ದಾರೆ. ಸೊ ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಶಾಕಿಂಗ್ ಆಯಿತಾ. ಸೊ ಸರ್ಪ್ರೈಸ್ ಕೊಡಲಿಕ್ಕೆ ಬಂದಿದ್ದಾರೆ ಅವರು. ತುಳಸಿ ಅವರು ಹೇಗೆ? ಅವ್ರಿಗೆ ಗೊತ್ತಿಲ್ಲಲ್ಲ ಬರೋದು ನೀವು? ಸರ್ಪ್ರೈಸ್ ನೋಡಿ. ಮತ್ತೊಬ್ಬರು ಇದ್ದಾರೆ ಇಲ್ಲಿ, ಮೋಸ್ಟ್ ವಾಂಟೆಡ್ ಸಂತಣ್ಣ ಇದ್ದಾರೆ ನಮ್ಮ. ಸಂತಣ್ಣ ಬನ್ಲಿ, ಬರ್ಪಣ ಗೊತ್ತುಂಟಾ?
ಬರ್ಪುನ ಒಂಚೂರು ಗೊತ್ತುಂಟು.
ಏರಿಗೆ?
ಎಂಗ್ಲಿಗೆ ಮಾತ್ರ ಗೊತ್ತು.
ಸೊ ಅವರಿಗೆ ಶಾಕ್ ಆಗ್ಲಿಕ್ಕಿದೆ, ಇವರದ್ದು ಸ್ಕೂಲ್ ಮೇಟ್ಸ್. ಸೊ ನೋಡುವ, ಸೂಪರ್ ಎಕ್ಸೈಟ್, ಏನು ಹೇಗೆ ಮಾಡ್ತಾರೆ ಅಂತ ನೋಡುವ.
ನಂದು ವಿಡಿಯೋ ಮಾರ್ರೆ, ನಿಮ್ ತೆಗಿತೆ ನಾನು.
ಎಂಕೆ ಸರ್ಪ್ರೈಸ್ ಬರ್ಪು ನಾವು ನಿಕ್ಲಿ. ಏ ಸರ್ಪ್ರೈಸ್, ನನ್ಗೆ ಸರ್ಪ್ರೈಸ್ ಮಾರ್ರೆ. ಏ ಬಾಪ್ರೆ, ನೀವು ಹೌದಾ? ನಾನು ಅದಕ್ಕೆ ಎಂತ ವಿಷಯ ಅಂತ ಈಗ. ಅರೆ thank you, thank you sir, congratulation, congratulation sir, thank you so much.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ ನಿಶಾಣ ಬ್ಲಾಗ್
ಖುಷಿ ಯಾಕೆ ನೀವು ಬೇಗ ಹೋಯ್ತಾರಾ?
ಅಂದ ಮಾರ. Riddu Riddu see
ಅಲ್ಲ, ನೀವು ಪಾಪ ಎರಡು ಸಲ ಈ ತರ ನಾವು ಮನೆ ನಾವೇ ಬಂದು ಇದು ಮಾಡಿ ಹೋಗುವಂತ ಅನ್ಕೊಂಡು ನೀವು ಸಹ ಕಷ್ಟಪಟ್ಟರೆ.
are you excited? Excited? Yes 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 yes. ಗೋಸ್ಕರ ಸ್ಪೆಷಲ್ ಕೇಕ್ ಮಾಡಿ ತಂದಿದ್ದಾರೆ. Thank you so much. So ನಾವು ಟ್ಯಾಕ್ಸಿ ಎಲ್ಲ ಬುಕ್ ಮಾಡಿ ಈಗ ಮನೆಗೆ ಹೋಗ್ತಿದ್ದೇವೆ. ದಿವೇಶ್ ಅವರೇ, ಎಂತ ಖುಷಿಯದ್ದು ನಗು ಅಲ್ಲ ಅಂತ ಇದ ಬಾಬಿ ಇಮೋಷನ್ ಅಲ್ಲ. ಹೇಗೆ ಜರ್ನಿ?
Super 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 super.
ಹಾಂ, ಲೈಫಲ್ಲಿ first time, second time, third time?
ಅಯ್ಯೋ, ಇದು ಫಸ್ಟ್ ಟೈಮ್ ಮಾರಿ.
ಫಸ್ಟ್ ಟೈಮ್ ನಾವು ಬಂದ
ಈಗ
ನನ್ನ
ಫ್ಲೈಟ್ ಮೇಲಿಂದ ಮಂಗಳೂರಲ್ಲಿ ನೋಡಿ ನಾವೀಗ Second ಟೈಮ್ ಅಂತ ಅವ ಹೇಳುದು, ವಾಪಸ್ ಹೋಗಿ ಸೆಕೆಂಡ್ ಟೈಮ್ ಬಂದಂತೆ.
Second time, second time. ನಂಗೆ ಯಾವತ್ತು
ಸೊ ನಾವು ರೀಚ್ ಆಗ್ತಿದ್ದೇವೆ. ದೊಡ್ಡಪ್ಪ ಉಟ್ಕೊಂಡಿದ್ದಾರೆ. ಆರು ಗಾಯ್ಸ್, ಗಾಯ್ಸ್
ಲೆಜೆಂಡ್ ಪಪ್ಪ
ಯಾರು ಲೆಜೆಂಡ್? ದೇಶನ welcome ಹೇಗಿದೆ?
ಸಪ್ರಾಯಿ ನೀವಾರೆ ಈಗ
ಪ್ರೈಮ್ ಮಿನಿಸ್ಟರ್.
ಚಿಕ್ಕ ಸರ್ಪ್ರೈಸ್.
ಇಲ್ಲಪ್ಪ, ನಮ್ಮ ಕಷ್ಟ ನಮ್ಮ ಜನ್ಮ ಸಿದ್ಧ ಹಕ್ಕು. ಸೊ ಫೈನಲಿ ಬಂದಿದೆ ಮಾರ ನಾವು ನಮ್ಮ ಊರಿಗೆ, ನಮ್ಮ ಚಿಕ್ಕನ ಮನೆಗೆ, ಶಿರೀಶ್ನ ಮನೆಗೆ.
ಖುಷಿ.
ಸೊ ಗಾಯ್ಸ್, ನಾವು ಫೈನಲಿ ಮನೆಗೆ ಮುಟ್ಟಿದೆವು. ಒಂದು ಖುಷಿಯೇ ಬೇರೆ, ವಂಡರ್ಫುಲ್ ಜರ್ನಿ.
ವಂಡರ್ಫುಲ್ ಜರ್ನಿ ಆಗಿತ್ತಂತೆ ಇವರದ್ದು.
ತುಂಬ ಖುಷಿ ಆಯ್ತು ಇಲ್ಲಿ ಬಂದು ಮನೆಗೆ. ತಂದೆ ಮತ್ತು ಚಿಕ್ಕಪ್ಪ ಇಬ್ಬರು ಇದ್ರು ಮನೆಯಲ್ಲಿ, ಹಾಗೆ ಅವರನ್ನು ಸಿಕ್ಕಿ ಖುಷಿ ಆಯಿತು. ಮತ್ತೆ ನೋಡಿ, ಸ್ಪೆಷಲ್ ನಮ್ಮ ಬೆಸ್ಟಿಗಳು ಬಂದಿದ್ರು ಏರ್ಪೋರ್ಟಿಗೆ, ಅದೊಂದು ನೆಕ್ಸ್ಟ್ ಲೆವೆಲ್ ಹಾಗೆ welcome ಮಾಡಿದ್ರು.
ಪ್ರೈಮ್ ಮಿನಿಸ್ಟರ್ welcome ಮಾಡ್ತಾರಲ್ಲ, ಸೇಮ್ ಮಾಡಿದ್ರು.
ಸೊ ಅವರು ಕೊಟ್ಟ ಬುಕ್ಕೆ ಇದು, ಮತ್ತೆ ಕೇಕ್ ಕಟ್ ಮಾಡಿದ್ದು. ಇನ್ನೇನು ಬೇಕು welcome, ಒಂದು VIP ಸ್ಟೈಲಲ್ಲಿ welcome ಆಯ್ತು ನಮ್ದು. ಏರ್ಪೋರ್ಟಲ್ಲೆಲ್ಲ ನೋಡ್ತಿದ್ರು, ಯಾರಪ್ಪ ಇದು ಬಂದು ನೋಡುವಾಗ ಏನೋ ಒಂದು ಲಾಟ್ಪೋಟ್ ಜನ ಆಗಿದ್ದಾನೆ ಇವ, ಇವನಿಗೆ ಯಾಕೆ ಇಷ್ಟು welcome ಅಂತೇಳಿ. ಮತ್ತೆ ಶಿರೀಷ ಬಂದಿದೆ ಹಾಗೆ ಸೊ ಖುಷಿ ಆಯಿತು.
ಖುಷಿ ಆಯ್ತು,
ನನಗೆ ಒಂದು ಜೋಡಿ ಆಯ್ತು ಅಲ್ಲಿ, ಇಲ್ಲದೆ ನಾನು ನರ್ವಸ್ ಆಗ್ತಿದ್ದೀವಿ ಅವ್ರನ್ನೆಲ್ಲ ನೋಡಿ. ಸೊ ಒಂದು ಒಳ್ಳೆ ಮೂಮೆಂಟ್ ಕವರ್ ಮಾಡಿದ್ದೇವಲ್ಲ ಅಲ್ಲಿ.
ತುಂಬಾ ಖುಷಿ ಆಯ್ತು.
ಸೊ ನೀವು ವ್ಲಾಗಲ್ಲಿ ನೋಡ್ಲಿಕ್ಕೆ ಸಿಗ್ಬೋದು ನಿಮಗೆ. ಸೊ ನೋಡುವ, ಇನ್ನು ಇನ್ನು ಇದೆ ನಾವು.
ಮತ್ತೆ ಊರಿಗೆ ಮುಟ್ಟಿದ್ದೇವೆ. ಸೊ ನಮ್ಮ ಊರನ್ನು ಸಹ ತೋರಿಸ್ಲಿಕ್ಕಿದ್ದೇವೆ. ಸೊ ಇಲ್ಲಿದ್ದ ಫಿಶಿಂಗ್ ಆಗ್ಲಿ ಅಂತ ಪ್ಲಾನಿಂಗ್ ಎಲ್ಲ ಇದೆ, ನೋಡುವ ವಿಡಿಯೋ ಅಲ್ಲಿ ಆಗ್ತಿದೆ ಅಂತ ಹೇಳಿ.
ಹೌದಾ?
ಟೈಮ್ ಇದ್ರೆ ಮಾಡ್ತೇವೆ, ನಿಮ್ಗೆ ತೋರಿಸ್ತೇವೆ ನಮ್ದು ಊರೆಲ್ಲ.
ನೋಡುವ.
ಸೊ ಈ ವಿಡಿಯೋ ಲೈಕ್ ಆಗಿರ್ಬೋದು ನಾವು ಅನಿಸ್ಕೊಳ್ತೇವೆ.
Karavali Cousins Mangalore.
in India. Okay, Mangaluru, ನಮ್ಮ ಮಂಗಳೂರನ್ನು ಸಹ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಇದ್ದೇವೆ. ನೋಡುವ ಆಗ್ತದೆ ಇಲ್ವಾ ಅಂತ ಹೇಳಿ.
ಆಗ್ತದೆ ಇಲ್ವಾ ಅಂತ.
ಹೇಳಿದ್ರೆ ಒನ್ ಮಂತ್ vacation ಎಷ್ಟಾಗ್ತದೆ ಅಷ್ಟು ಕವರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ಇವತ್ತಿನ ವಿಡಿಯೋಗೆ ನಿಲ್ಲಿಸ್ತಿದ್ದೇವೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗುವ.
ಹೊಸ journey. ಊರಿನ
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗುವ. Till then,
bye bye.